ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರ ಕರ್ನಾಟಕ ಸುದ್ದಿವಾಹಿನಿ, ನಾನು ರಾಣಿಕೋಟೆ. ಬೀದರ್ ನಗರದಾದ್ಯಂತ ಗುಂಡಿಮಯ ರಸ್ತೆಗಳಿಂದ ಕಂಗಾಲಾಗಿರುವ ಬೀದರ್ ಜನರು ಅರಣ್ಯ ಸಚಿವ ಹಾಗೂ ಪೌರಾಡಳಿತ ಸಚಿವ ರಹೀಂ ಖಾನ್ ವಿರುದ್ಧ ಹಿಡಿಶಾಪ ಹಾಕುತ್ತಿದ್ದಾರೆ. ಬೀದರ್ನಿಂದ ಮಹಾರಾಷ್ಟ್ರದ ಉದಗೀರ್ ಸಂಪರ್ಕಿಸುವ ರಸ್ತೆ ಶಿವನಗರದ ಬಳಿ ಸಂಪೂರ್ಣ ಹದಗೆಟ್ಟಿದ್ದು, ಸರಿಪಡಿಸುವಂತೆ ಜನರು ಒತ್ತಾಯಿಸಿದ್ದಾರೆ. ಮುಖ್ಯ ರಸ್ತೆ ಬಳಿ ಚರಂಡಿ ಇಲ್ಲದ ಕಾರಣ ರಸ್ತೆ ಮೇಲೆ ನೀರು ನಿಂತು ಗುಂಡಿಗಳು ನಿರ್ಮಾಣವಾಗಿವೆ. ಕಾರ್, ಬೈಕ್ ಸೇರಿದಂತೆ ಎಲ್ಲ ವಾಹನಗಳು ಸಂಚರಿಸಬೇಕಾದರೆ ಹರಸಾಹಸ ಪಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ರಸ್ತೆ ಮಧ್ಯೆ ಒಂದೆರಡು ಅಡಿ ಗುಂಡಿಗಳು ಬಿದ್ದಿದ್ದು, ಜೀವಭಯದಲ್ಲಿ ವಾಹನ ಸವಾರರು ಸಂಚರಿಸುತ್ತಿದ್ದಾರೆ. ವಾಹನಗಳು ಸಂಚರಿಸಬೇಕಾದರೆ ಗುಂಡಿ ಯಾವುದು, ರಸ್ತೆ ಯಾವುದು ಎಂದು ನಗರಸಭೆಯ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಪೌರಾಡಳಿತ ಸಚಿವ ರಹೀಂ ಖಾನ್ ತವರ ಕ್ಷೇತ್ರದಲ್ಲಿ ನಗರದ ಪ್ರಮುಖ ರಸ್ತೆಗಳು ಸಂಪೂರ್ಣ ಹಾಳಾಗಿವೆ. ಎಲ್ಲ ರಸ್ತೆಗಳಲ್ಲಿಯೂ ಗುಂಡಿಗಳದೇ ಕಾರ್ಬಾರು ಜೋರಾಗಿದೆ. ಸಚಿವ ಮಾಜಿ ಕೇಂದ್ರ ಸಚಿವರು ಎಲ್ಲ ಇದೇ ಮಾರ್ಗದಲ್ಲಿ ಓಡಾಡಿದರೂ ರಸ್ತೆ ಸರಿಪಡಿಸುವ ಕೆಲಸಕ್ಕೆ ಮುಂದಾಗಲಿಲ್ಲ. ನಿತ್ಯ ಅಪಘಾತಗಳು ಸಂಭವಿಸುತ್ತಿವೆ. ಕೂಡಲೇ ರಸ್ತೆಗಳನ್ನು ಸರಿಪಡಿಸುವ ಮೂಲಕ ಗುಂಡಿಮಯ ರಸ್ತೆಗಳಿಂದ ಮುಕ್ತಿ ನೀಡಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಬೀದರ್ದಾಗ ಇಲ್ಲಿ ಒಂದೇ ಕಡೆ ಇಲ್ರಿ ಫ್ಲೈಓವರ್ ಬಲ್ ಹಾಕ್ರಿ ಸರ್ ಎಲ್ಲ ಕಡೆ.
ಮಾತಾಡ್ತೀರಾ?
ಹಾ, ಮಾತಾಡ್ತೀವಿ. ಇಬ್ಬರು ಇಬ್ಬರು ಸಚಿವರ ಏನಾರೇ ಮಾಡ್ಬೇಕಲ್ಲ, ರಹೀಂ ಖಾನ್ ಒಬ್ರೇ ಇಲ್ಲ, ಇಬ್ರು ಬೀದರ್ಲಿಂದ ಇಬ್ಬರು ಸಚಿವರ.
ಅನುಕ್ಷಣ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.